ಜಿಲ್ಲೆಯನ್ನು ಬರ ಘೋಷಣೆ ಮಾಡುವಂತೆ ಸರ್ಕಾರಕ್ಕೆ ಆಗ್ರಹಿಸಿದ ರೈತರು. ಮುಂಗಾರು ಆರಂಭದಲ್ಲಿ ರಾಜ್ಯಾದ್ಯಂತ ಭರ್ಜರಿ ಮಳೆಯಾಗಿತ್ತು. ಅನ್ನದಾತರು ಖುಷಿ ಖುಷಿಯಿಂದ ಬಿತ್ತನೆ ಮಾಡಿದ್ದರು. ಫಸಲು ಕೂಡ ಅಷ್ಟೇ ಹುಲಸಾಗಿ ಬೆಳೆದಿತ್ತು. ಆದರೆ ಇಲ್ಲಿ ಇವಾಗ ವರುಣದೇವ ಮುನಿಸಿಕೊಂಡಿದ್ದಾನೆ. ಇದರಿಂದಾಗಿ ಆ ಜಿಲ್ಲೆಯ ರೈತರು ಸಂಕಟಕ್ಕೆ ಸಿಲುಕಿದ್ದಾರೆ. ಈ ಕುರಿತಾಗಿ ಡಿಟೇಲ್ ವರದಿಯನ್ನ ನೋಡೋಣ ಬನ್ನಿ. ಮಳೆಗಾಗಿ ಶ್ರೀ ಪತ್ರೇಶ್ವರ ದೇವರ ಮೊರೆ ಹೋದ ರೈತರು ಸಮೃದ್ಧವಾಗಿ ಬೆಳೆದ ಹೆಸರು ಬೆಳೆ ಒಣಗುತ್ತಿದೆ. ಬಾಡಿದ ಸಸಿಗಳನ್ನ ಹಿಡಿದು ರೈತರು ತಮ್ಮ ಅಳಲು ತೋಡಿಕೊಳ್ಳುತ್ತಿದ್ದಾರೆ. ಮತ್ತೊಂದು ಕಡೆ ವರುಣದೇವ ಕೃಪೆಗಾಗಿ ದೇವರ ಮೊರೆ ಹೋಗುತ್ತಿರುವ ಜನ ಎಲ್ಲಾ ದೃಶ್ಯಗಳು ಕಂಡುಬಂದಿದ್ದು ಕೊಪ್ಪಳ ಜಿಲ್ಲೆ ಯರೇಹಂಚಿನಾಳ ಗ್ರಾಮದಲ್ಲಿ. ಯರೇಹಂಚಿನಾಳ ಗ್ರಾಮ ಸೇರಿದಂತೆ ತಾಲೂಕಿನ ಯಲಬುರ್ಗಾ, ಕುಷ್ಟಗಿ, ಕನಕಗಿರಿ, ಕುಕನೂರು ತಾಲೂಕಿನ ಭಾಗದ ರೈತರು ಹೆಸರು, ಶೇಂಗಾ, ಮೆಕ್ಕೆಜೋಳ, ಸೂರ್ಯಕಾಂತಿ, ತೊಗರಿ, ಸೋಯಾಬೀನ್ ಇತರೆ ಬೆಳೆಗಳನ್ನ ಖುಷಿ ಖುಷಿಯಿಂದ ಪ್ರತಿ ಎಕರೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಬಿತ್ತನೆ ಮಾಡಿದ ಬೆಳೆಗಳೆಲ್ಲವೂ ಮಳೆ ಇಲ್ಲದೆ ಒಣಗಲಾರಂಭಿಸಿವೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಆಗ್ರಹಿಸಿದರು. ಮುಂಗಾರು ಆರಂಭದಲ್ಲಿ ರಾಜ್ಯಾದ್ಯಂತ ರೋಹಿಣಿ ಮಳೆ ಒಳ್ಳೆ ತತಿಗೆ ಭರ್ಜರಿ ಮಳೆಯಾಗಿತ್ತು. ಜಿಲ್ಲೆಯ ರೈತರು ಖುಷಿ ಖುಷಿಯಿಂದ ಹೆಸರು ಬೆಳೆ ಸೇರಿದಂತೆ ವಿವಿಧ ಬೆಳೆ ಬಿತ್ತನೆ ಮಾಡಿರುವ ಬೆಳೆಗಳೆಲ್ಲವೂ ಮಳೆ ಇಲ್ಲದೆ ಒಣಗಿ ಹೋಗಿದೆ. ಜೊತೆಗೆ ಹೆಸರು ಬೆಳೆಗೆ ಕೆಬ್ಬಣ ರೋಗ ಬಿದ್ದು ಹೆಸರು ಬೆಳೆ ಹಳದಿ ಬಣ್ಣಕ್ಕೆ ತಿರುಗಿ ಬೆಳೆ ಒಣಗಿ ನಾಶವಾಗಿದೆ. ಈಗ ಸದ್ಯದಲ್ಲೇ ಮಳೆ ಸುರಿದರೂ ಕೂಡ ಮಳೆ ಬರುವುದಿಲ್ಲ ಎಂದು ರೈತ ನಿಂಗಪ್ಪ ಗಡಾದ್ ಆಗ್ರಹಿಸಿದರು. ಈಗ ಸರ್ಕಾರ ಬರ ಘೋಷಣೆ ಮಾಡಬೇಕು, ಹಾಳಾದ ಬೆಳೆ ಪರಿಹಾರ ಕೊಡಬೇಕು, ಎರಡು ಲಕ್ಷದವರೆಗೂ ರೈತರ ಸಾಲ ಮನ್ನಾ ಮಾಡಬೇಕೆಂದು ರೈತರು ಆಗ್ರಹಿಸಿದರು. ಈಗ ಈರುಳ್ಳಿ ಬಿತ್ತನೆ ಮಾಡಲು ಭೂಮಿಯನ್ನ ಹದಗೊಳಿಸಿ ಸಾಲ ಸೋಲ ಮಾಡಿ ಈರುಳ್ಳಿ ಬೀಜ ಗೊಬ್ಬರವನ್ನು ತಂದು ಮನೆಯಲ್ಲಿ ಇಟ್ಟುಕೊಂಡು ಮಳೆಗೆ ಕಾಯುತ್ತಾ ಕುಳಿತು ಬಾರದ ಮಳೆಗೆ ಹಳ್ಳಿಯ ರೈತರು ಸಂಕಷ್ಟ ಅನುಭವಿಸುವಂತೆಯಾಗಿದೆ. ತಾಲೂಕಿನ ರೈತರು ಸಾಲ ಮಾಡಿ ಈರುಳ್ಳಿ ಬೀಜ ಗೊಬ್ಬರವನ್ನು ಮನೆಯಲ್ಲಿ ತಂದಿಟ್ಟು ಮಳೆ ಇಲ್ಲದೆ ಬೀಜ ಗೊಬ್ಬರವನ್ನ ಏನು ಮಾಡಬೇಕು ಎನ್ನುವಂತಾಗಿದೆ. ಸರ್ಕಾರ ರೈತರಿಗೆ ನೆರವಿಗೆ ಬರಬೇಕು ಎಂದರು. ವರದಿ ಪಂಚಯ್ಯ ಹಿರೇಮಠ್.
ಮಳೆ ಆಗ ಮೇಲಿಂದ ದೂನ್ ತನ ಚಲೋ ಮಳೆ ಆಗೈತಿ, ದೂನ್ಲಿಂದ ಇತ್ತ ಮಳೆ ಇಲ್ಲ. ಈಗ ಸಾಲ ಮಾಡಿ ಬಿತ್ತಿದ್ವಿ, ಹಿಂದಿನ ಸಾಲ ತೀರ್ಸ್ಕೊಂಡು ತೀರ್ಸ್ಕೊಳಕ್ ಬರ್ತಂತ ಒಳ್ಳೆ ಒಟ್ಟು ಹೆಸರು ಜಾಸ್ತಿ ಬಿತ್ಕೊಂಡಿವಿ. ಹೆಸರು ಜಾಸ್ತಿ ಬಿತ್ಕೊಂಡ್ರು ಮಳೆ ಇಲ್ಲಿವರೆಗೆ ಮಳೆ ಇಲ್ಲದಕ್ಕೆ ಮತ್ತೆ ಇದ್ರ ಜೊತೆಲಿ ರೋಗ ಬಿದ್ದೈತಿ, ಮತ್ತೆ ಬೆಳೆ ಒಣಗಾಕತ್ತೈತಿ. ಬೆಳೆ ಮಳೆ ಆದ್ರೂ ಬೆಳೆ ಆಗೋದಿಲ್ಲ. ಈ ಸರ್ಕಾರ ಈಗ ಸೀದಾ ಅದು ಏನು ಇದು ಕಾಳದ ಬೆಳೆ ಪರಿಹಾರ ಕೊಡ್ಬೇಕು, ಈ ಬರ ಪರಿಹಾರ ಘೋಷಣೆ ಮಾಡ್ಬೇಕು, ಬರ ಘೋಷಣೆ ಮಾಡ್ಬೇಕು. ಆಮೇಲೆ ಇದ್ರ ಜೊತೆಯಲ್ಲಿ ಸಾಲ ಮ ರೈತರ ಸಾಲ ಮನ್ನಾ ಮಾಡ್ಬೇಕು. ಇದು ಈ ಒಂದ್ ಎಕರೆಗೆ ನಾವು ಎಷ್ಟು ಹದಿನೈದರಿಂದ ಇಪ್ಪತ್ತ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡೀವಿ, ಆ, ಕಸನು ತೆಗ್ಸೀವಿ. ಆಮೇಲೆ ಏನ್ ಮಾಡಿದ್ರು ನಮ್ಗೆ ಪ್ರಯೋಜನ ಇಲ್ದಾಗ ಆಗೈತಿ. ಈ ಸದ್ಯಕ್ಕೆ ನಾವು ಏನು ಈರುಳ್ಳಿ ಬಿತ್ತಬೇಕಂತ ವಿಚಾರ ಇಟ್ಕೊಂಡು ನಾವು ಉಳ್ಕೆದು ಕರೆ ಹೊಲ ಹದಗೊಳಿಸಿದ್ವಿ. ಹದಗೊಳಿಸಿ ಬೀಜ ಗೊಬ್ಬರ ತ ಸಾಲ ಮಾಡಿ ಬೀಜದ ಗೊಬ್ಬರ ತಂದಿಟ್ಕೊಂಡ್ರು ಇವತ್ತಿಗೆ ಮಳೆ ಸುರ್ಲಾರ್ದಕ್ಕ ನಾವು ಹಿಂಗಾರಿಗೆ ಏನಾರ ಒಂದ್ ಕಡ್ಲಿ ಜೋಳಕ್ಕ ಬಿತ್ಕೊಂಡಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಅದಕ್ಕೆ ಶೀಘ್ರದಲ್ಲಿ ನಮ್ಮ ಆ, ಸ- ಏನೈತಿ ನಮ್ಮ ಪರಿಹಾರನ ಇವತ್ತು ಏ- ಶೀಘ್ರದಲ್ಲಿ ನಮ್ಗೇನ ಎಲ್ಲ
ಎಲ್ಲಾ ಹಳದಿ ರೋಗ ಬಿದ್ದೈತಿ. ಈಗ ಬಿತ್ತಿ ರೈತರು ಎರಡ್ ತಿಂಗಳಾತು, ಮಳಿ ಇಲ್ಲ. ಏನ್ ಬಿತ್ತಿದ್ದು ಕಾದಂಚಿ ಮೇಲೆ ನೀರ್ ಹಾಕಿ ಆಗೈತಿ ಬಾಳ್ವಿ. ಇದು ಏನ್ರಿ ಎಲ್ಲಾ ಬಿತ್ತಿದ್ವಿ, ಕರ್ರಗಾಗಿ ಹೋಗ್ಯಾವು. ಏನ್ ರೈತರ ಬಾಳ್ವಿ ಯಾವ್ದು ಲಾಭನ ಇಲ್ರಿ. ಗೊಬ್ಬರ ಗುಡ್ಯಾವು ಎಲ್ಲಾ ಹಾಕಿ ಬರ್ತೈತಿ ಅಂತ ಮಾಡ್ತೀವಿ, ಏನ್ ಮಳೆ ಆಗಲ್ಲ ಎಳಕ್ ಸರಿಯಾಗಿ, ಏನು ಮಾಡಕ್ಕಾಗಲ್ಲ. ಹುಟ್ಟಿ ಪೀಕ್ ಒಟ್ಟು ಒಣಗಿ ಹೊಂಟಾವ್ರಿ. ಈಗ ಎರಡ್ ತಿಂಗಳಾತು, ಎಲ್ಲಾ ಒಣಗಿ ಹೋಗ್ಯಾವ್ರು, ರೋಗ ಒಂದ್ ಬಿದ್ದಾವು, ಎಲ್ಲಾ ಫಜೀತಿ ಆಗೈತ್ರಿ ರೈತರ ಬಾಳ್ವಿ. ಏನು ಎದಕ್ ಬರ್ದಾಗ ಐತಿ ನೋಡ್ರಿ ಬಾಳ್ವಿ.
ಎಷ್ಟು ಖರ್ಚು ಮಾಡಿ
ಈಗ ಒಂದ್ ಮೂವತ್ ಸಾವಿರ ಖರ್ಚಾಗ್ಯಾವ್ರಿ ಅಷ್ಟು ಹೊಲ ಕೂಡಿ.
ಎಕರೆಗೆ ಎಷ್ಟು ಖರ್ಚು?
ಎಕ್ರೆ ಎಕ್ರೆ ಒಂದ್ ಹದಿನೈದು ಸಾವಿರ ರೀ. ಎಲ್ಲಾ ಬಾಳ್ವಿ ಎಲ್ಲಾ ಫಜೀತ್ ನೋಡ್ರಿ ರೈತರ ಬಾಳ್ವಿ, ಎದ್ ಎದಕ್ ಬರ್ದಾಗ ಐತಿ.
ಮುಂದೆ ಹೆಂಗ್ರಿ?
ಏನ್ ಮಾಡ್ಬೇಕ್ರಿ ಎಲ್ಲಾ, ಏನ್ ಮಾಡಕ್ ದಿಕ್ ತಿಳಿದಾಗ ಐತಿ ರೈತರಿಗೆ.
ತಮ್ಮ ಹೆಸರು?
ನಿಂಗಪ್ಪ ಗಡದ್ರಿ.
ಮಳೆ ಇಲ್ಲ, ಬೆಳೆ ಇಲ್ಲ, ಎಲ್ಲ ಬಾಳ್ವಿ. ಆ ಮಳೆ ಇಲ್ದಕ್ಕೆಲ್ಲ ನಾಟಿ ರೋಗ ಬಂದಿರೋದೊಂದು, ಇದು ಕರ್ರಗಾಗಿರೋದೊಂದು ಇದು.